ಇವಿ ಮಾರ್ಕೆಟ್ಗೆ ಹೋಂಡಾ ಎಂಟ್ರಿ, ಲೆಜೆಂಡರಿ ಚೇತಕ್ಗೆ ಲೆಜೆಂಡರಿ ಕೌಂಟರ್ ಬಂತು ಜಪಾನ್ನ ಗೇಮ್ ಚೇಂಜರ್. ನಮಸ್ಕಾರ ಸ್ನೇಹಿತರೆ, ಹೋಂಡಾ ಆಕ್ಟಿವಾ ಇದು ನಿಮ್ಮನೇಲಿ, ನಿಮ್ಮನೆ ಅಕ್ಕಪಕ್ಕದಲ್ಲಿ, ನಿಮ್ಮ ರೋಡಲ್ಲಿ, ನಿಮ್ಮ ಸಿಟಿಲಿ, ನಿಮ್ಮ ದೇಶದಲ್ಲಿ, ನಿಮ್ಮ ನಗರದಲ್ಲಿ ಎಲ್ಲ ಕಡೆ ಕಾಣೋಕೆ ಸಿಗುತ್ತೆ. ಭಾರತದ ಸ್ಕೂಟರ್ ಮಾರ್ಕೆಟ್ನ ಅನ್ಡಿಸ್ಪ್ಯೂಟೆಡ್ ಕಿಂಗ್ ಅಥವಾ ಕ್ವೀನ್ ಯಾವ್ದಾದ್ರು ತಗೊಳ್ಳಿ, ನಿಮ್ಗೆ ಯಾವ ಜೆಂಡರ್ ಇಷ್ಟ ಅದನ್ನು ಹಾಕೊಳ್ಳಿ. ಯಾಕಂದರೆ ಬರೋಬ್ಬರಿ ಮೂರು ಕೋಟಿಗಿಂತ ಹೆಚ್ಚು ಸೇಲ್ ಆಗಿರೋ ಮೋಸ್ಟ್ ಪ್ರಾಕ್ಟಿಕಲ್ ಸ್ಕೂಟರ್ ಇದು. ಈಗಲೂ ಹೋಂಡಾ ವರ್ಷಕ್ಕೆ ನೂರು ಟೂ ವೀಲರ್ ಮಾರಿದ್ರೆ ಅದರಲ್ಲಿ ಐವತ್ಮೂರು ಐವತ್ನಾಲ್ಕು ಆಕ್ಟಿವಾ ಇರುತ್ತೆ. ಇದಕ್ಕಿಂತ ಒಳ್ಳೆ ಫೀಚರ್ ಇರೋ ಸ್ಕೂಟರ್ಗಳು ಮಾರ್ಕೆಟ್ನಲ್ಲಿ ಇದಾವೆ. ಆದರೂ ಕೂಡ ಇದರ ಲೆಜೆಂಡನ್ನು ಕಮ್ಮಿ ಮಾಡೋಕ್ಕಾಗಲಿಲ್ಲ. ವಿಶೇಷ ಏನಂದ್ರೆ ಈಗ ಹೋಂಡಾ Activa EV ಬಂದಿದೆ. ಎರಡೆರಡು ಅವತಾರದಲ್ಲಿ ಪೆಟ್ರೋಲ್ ಇಲ್ಲದ ಆಕ್ಟಿವಾ ಬರ್ತಾ ಇದೆ. ಈಗ ಆಲ್ರೆಡಿ ಬುಕಿಂಗ್ ಕೂಡ ಶುರುವಾಗಿದೆ. ಹಾಗಿದ್ರೆ ಹೇಗಿದೆ ಎಲೆಕ್ಟ್ರಿಕ್ ಆಕ್ಟಿವಾ? ಹಿಂದೆ ಕೈನೆಟಿಕ್ ಹೋಂಡಾ ಆಕ್ಟಿವಾ ಹಾಗೂ ಡಿಯೋ ಸ್ಕೂಟರ್ಗಳು ಮಾಡಿದ ಮ್ಯಾಜಿಕ್ ಅನ್ನ Activa EV ರಿಪೀಟ್ ಮಾಡುತ್ತಾ, ಪೆಟ್ರೋಲ್ ಆಕ್ಟಿವಾ ರೀತಿ ಮನೆ ಮನೆಯಲ್ಲೂ ಕಾಣಿಸ್ಕೊಳ್ಳುತ್ತಾ ಎಲ್ಲವನ್ನು ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, ಬಜಾಜ್ನ ಲೆಜೆಂಡರಿ ಟೂ ವೀಲರ್ ಚೇತಕ್ನ EV ಅವತರಣಿಕೆ ಎರಡು ವರ್ಷಗಳ ಹಿಂದೆ ಲಾಂಚ್ ಆಗಿ ಈಗೀಗಷ್ಟೇ ಮಾರ್ಕೆಟ್ ಲೀಡರ್ ಆಗಿ ಹೊರಹೊಮ್ಮಿದೆ. ಇದರ ಬೆನ್ನಲ್ಲೇ ಚೇತಕ್ನ ದೊಡ್ಡ ಶತ್ರು, ಒಂದು ಕಾಲದಲ್ಲಿ ಚೇತಕ್ನ ಡಾಮಿನೇಟ್ ಮಾಡಿ ಕೆಳಗೆ ಬೀಳಿಸಿ ಸ್ಕೂಟರ್ ಲೋಕದ ರೂಲರ್ ಆಗಿದ್ದ Activa EV ವರ್ಷನ್ ಅನ್ನ ಹೊತ್ಕೊಂಡ್ ಬರ್ತಾ ಇದೆ. ಇದು ಭಾರತದ EV ಮಾರ್ಕೆಟ್ಗೆ ಜಪಾನ್ನ ದೈತ್ಯ ಹೋಂಡಾದ ಎಂಟ್ರಿ ಕೂಡ ಹೌದು. ಒಂದೇ ಏಟಿಗೆ ಎರಡು ಮಾಡೆಲ್ ಬರ್ತಾ ಇವೆ. ಒಂದು Activa E, ಇನ್ನೊಂದು Activa Q C one. ಕಳೆದ ನವೆಂಬರ್ನಲ್ಲೇ ಈ ಸ್ಕೂಟರ್ಗಳು ಅನ್ವೀಲ್ ಆಗಿದ್ವು. ಈಗ ಬುಕಿಂಗ್ ಕೂಡ ಶುರುವಾಗಿದೆ. ಅದರಲ್ಲೂ ಸದ್ಯಕ್ಕೆ ಬೆಂಗಳೂರಲ್ಲಿ ಮಾತ್ರ ಬುಕಿಂಗ್ ಓಪನ್ ಆಗಿರೋದು ಕೂಡ ವಿಶೇಷ. ಯಾಕಂದ್ರೆ ಈಗ ಬೆಂಗಳೂರಲ್ಲಿ ಮಾತ್ರ ಹೋಂಡಾ ಬ್ಯಾಟರಿ ಸ್ವಾಪಿಂಗ್ ಸೆಂಟರ್ಗಳು ಸ್ಥಾಪನೆಯಾಗಿರೋದು. ಹೇಗಿದೆ Honda Activa E? ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು ಸ್ನೇಹಿತರೆ, ಬಹಳ ಫ್ಯೂಚರಿಸ್ಟಿಕ್ ಲುಕ್ ನಲ್ಲಿ ಆಕ್ಟಿವ್ ಇ ಬರ್ತಾ ಇದೆ. ಆಕ್ಟಿವಾದ ರೆಗ್ಯುಲರ್ ಸ್ಟೈಲಿಂಗ್ಗೆ ಒಂಚೂರು EV ಟಚ್ ಕೊಡಲಾಗಿದೆ. ನಾಲ್ಕು ಲೈಟ್ ಕಲರ್ಸ್ ನಲ್ಲಿ ಲಾಂಚ್ ಆಗ್ತಾ ಇದೆ. ಜೊತೆಗೆ ಈಗಿನ ಟೂ ವೀಲರ್ ಇವಿಗಳಲ್ಲಿ ಬರೋ ಎಲ್ಲ ಮಾಡರ್ನ್ ಫೀಚರ್ಸ್ ಕೂಡ ಇವೆ. ಒಂದೊಂದಾಗಿ ನೋಡ್ತಾ ಹೋಗೋದಾದ್ರೆ, ರೆಗ್ಯುಲರ್ ಆಕ್ಟಿವಾ ರೀತಿ ಹೆಡ್ ಲ್ಯಾಂಪ್ ಸ್ಕೂಟರ್ನ ಹೆಡ್ನಲ್ಲಿಲ್ಲ, ಬದಲಿಗೆ ಡಿಯೋ ರೀತಿ ಫ್ರಂಟ್ ಬಾಡಿ ಪ್ಯಾನಲ್ಗೆ ಬಂದಿದೆ. ಆದರೆ ಹೆಡ್ನಲ್ಲಿ ಡಿ ಆರ್ ಎಲ್ ಇದೆ. ಎಲ್ಲ ಹೆಡ್ ಲ್ಯಾಂಪ್ಗಳು ಕಂಪ್ಲೀಟ್ ಎಲ್ ಇ ಡಿ unit. ಜೊತೆಗೆ ಎರಡು ವೀಲ್ಗಳು ಟ್ವೆಲ್ ಇಂಚ್ ಯೂನಿಟ್ಸ್, ಮುಂದೆ ಟೆಲಿಸ್ಕೋಪಿಕ್ ಸಸ್ಪೆನ್ಷನ್ ಇದೆ, ಡಿಸ್ಕ್ ಬ್ರೇಕ್ ಕೂಡ ಇದೆ. ಇದರಲ್ಲಿ ಏಳು ಇಂಚುಗಳ ಟಿ ಎಫ್ ಟಿ ಡಿಸ್ಪ್ಲೇ ಕೂಡ ಇದೆ. ಬ್ಲೂಟೂತ್ ಸೇರಿದ ಹಾಗೆ ಈಗಿನ ಇವಿಗಳಲ್ಲಿರೋ ಎಲ್ಲ ಫೀಚರ್ಸ್ ಇದೆ. ಮುಂದೆ ಲೆಗ್ ರೂಮ್ ಬಳಿ ಸಣ್ಣ ಪಾಕೆಟ್ಗಳಿವೆ, ಮೊಬೈಲ್ ಎಲ್ಲ ಇಟ್ಕೊಳ್ಬಹುದು. ಮೊಬೈಲಿಗಂತೂ ಸೂಕ್ತ, ಯಾಕಂದ್ರೆ ಅಲ್ಲೇ ಚಾರ್ಜಿಂಗ್ ಪೋರ್ಟ್ ಕೂಡ ಕೊಟ್ಟಿದ್ದಾರೆ. ಸ್ಕೂಟರ್ನ ಹಿಂದೆ ಕೂಡ ಡೀಸೆಂಟ್ ಲುಕ್ ಇದೆ. ಅಗೇನ್ ಎಲ್ ಇ ಡಿ lights ಇವೆ. ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಈ ಸ್ಕೂಟರ್ನ ಸೀಟ್. ಸೀಟ್ ಯಾಕೆ ಇಂಪಾರ್ಟೆಂಟ್ ಅಂದ್ರೆ ಒಳಗೆ ರಿಮೂವಬಲ್ ಬ್ಯಾಟರಿ ಪ್ಯಾಕ್ಸ್ ಇವೆ. ಆದ್ರೆ ಸದ್ಯಕ್ಕೆ Activa EV ಅನ್ನ ಮನೆಯಲ್ಲಿ ಚಾರ್ಜ್ ಮಾಡೋಕ್ಕಾಗಲ್ಲ. ಬದಲಿಗೆ ಬ್ಯಾಟರಿ ಸ್ವಾಪಿಂಗ್ ಸ್ಟೇಷನ್ಗಳಿಗೆ ಹೋಗಿ ಬ್ಯಾಟ್ರಿ ಚೇಂಜ್ ಮಾಡ್ಕೊಂಡ್ರೆ ಆಯ್ತು. ಪೆಟ್ರೋಲ್ ಹಾಕ್ಸಕ್ ಹೋಗಿ ಹಿಂಗೆ ಹಾಕ್ಸ್ಕೊಂಡ್ ಬರ್ತಿರಲ್ಲ ಪೆಟ್ರೋಲ್, ಈ ಬ್ಯಾಟ್ರಿ ಕೊಟ್ಟು ಬೇರೆ ಚಾರ್ಜ್ ಆಗಿರೋ ಬ್ಯಾಟ್ರಿ ಹಾಕೊಂಬಂದ್ರೆ ಆಯ್ತು. ಅದೇ ರೀತಿ ಸೊ ಸದ್ಯಕ್ಕೆ ನಗರಗಳಲ್ಲಿ ಮಾತ್ರ Activa EV ಅನ್ನ ಬಳಸಬಹುದು. ಸದ್ಯಕ್ಕೆ ಬೆಂಗಳೂರಲ್ಲಿ ಮಾತ್ರ ಇದು ಶುರುವಾಗ್ತಾ ಇದೆ. ಓ, ಹಾಗಾದ್ರೆ ಈ Activa EV ಗ್ರಾಮೀಣ ಪ್ರದೇಶದ ಜನರಿಗೆ ಸಿಗದೇ ಇಲ್ವಾ? ಹಾಗೇನಿಲ್ಲ.
ಅವ್ರ ಕೈ ಬಿಟ್ಟಿಲ್ಲ, ಅದಕ್ಕೋಸ್ಕರನೇ ಒಟ್ಟಿಗೆ ಇನ್ನೊಂದು ಬೈಕ್ ಕೂಡ ಲಾಂಚ್ ಆಗ್ತಿದೆ ಅಂತ ಹೇಳಿದ್ವಲ್ಲ, ಆಕ್ಟಿವಾ ಇ ಜೊತೆ ಕ್ಯೂ ಸಿ ಒನ್ ಕೂಡ ಬರ್ತಾ ಇದೆ ಅಂತ ಹೇಳಿದ್ವಲ್ಲ, ಅದರಲ್ಲಿ ಈ ಚಾರ್ಜಿಂಗ್ ಆಪ್ಷನ್ ಇದೆ. ಅದ್ರ ಬಗ್ಗೆನೂ ಡೀಟೇಲ್ ಆಗಿ ಮುಂದೆ ಮಾಹಿತಿ ಕೊಡ್ತೀವಿ. ಅದಕ್ಕಿಂತ ಮುಂಚೆ ಆಕ್ಟಿವಾ ಇನ ಈ ಬ್ಯಾಟ್ರಿ ಸ್ವಾಪಿಂಗ್ ವಿಚಾರಕ್ಕೆ ಬಂದರೆ ಬೆಂಗಳೂರಲ್ಲಿ ಎಂಬತ್ತಕ್ಕೂ ಅಧಿಕ ಹೋಂಡಾ ಬ್ಯಾಟ್ರಿ ಸ್ವಾಪಿಂಗ್ ಸ್ಟೇಷನ್ಗಳು ಓಪನ್ ಆಗ್ತಿವೆ. ಈ ಚಾರ್ಜಿಂಗ್ ಸ್ಟೇಷನ್ಗಳಿಗೆ ಹೋಗಿ ಚಾರ್ಜ್ ಖಾಲಿಯಾಗಿರೋ ಬ್ಯಾಟ್ರಿನ ಅಲ್ಲಿ ಕೊಟ್ಟು ಹೊಸ ಬ್ಯಾಟ್ರಿ ಹಾಕ್ಸ್ಕೊಂಬಂದ್ರೆ ಆಯಿತು, ಹೋಗ್ತಾ ಇರೋದು. ಆಮೇಲೆ ಇದರಲ್ಲಿ ಎರಡು ಬ್ಯಾಟ್ರಿ ಇರುತ್ತೆ, ಎರಡು ಒಂದು ಪಾಯಿಂಟ್ ಐದು ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿಗಳು. ಸೊ ಒಟ್ಟು ಮೂರು ಕಿಲೋ ವ್ಯಾಟ್ ಅವರ್ ಕೆಪಾಸಿಟಿ ಸಿಗುತ್ತೆ. ಜೊತೆಗೆ ಎಂಟು ಕಿಲೋ ವ್ಯಾಟ್ ಅವರ್ ಮೋಟಾರ್ ಮೂಲಕ ಆಕ್ಟಿವಾ ಇ ಓಡುತ್ತೆ. ಹಿಂದಿರೋ ಸ್ವಿಂಗ್ ಆರ್ಮ್ ಜೊತೆಗೆ ಈ ಏಯ್ಟ್ ಹಾರ್ಸ್ ಪವರ್ ಮೋಟಾರ್ ಇರುತ್ತೆ. ಎರಡು ಬ್ಯಾಟ್ರಿ ಫುಲ್ ಚಾರ್ಜ್ ಆಗಿದ್ದಾಗ ನೂರು ಕಿಲೋಮೀಟರ್ಗಿಂತ ಹೆಚ್ಚು ರೇಂಜ್ ಸಿಗುತ್ತೆ ಅಂತ ಹೋಂಡಾ ಹೇಳ್ತಾ ಇದೆ. ಆನ್ ರೋಡ್ನಲ್ಲಿ ಚೂರು ಕಮ್ಮಿ ಆಗ್ಬೋದು. ಅಫ್ಕೋರ್ಸ್ ಇಕೋ ಮೋಡ್ನಲ್ಲಿ ಓಡಿಸಿದ್ರೆ ಹೆಚ್ಚು ರೇಂಜ್ ಸಿಗುತ್ತೆ. ಇದರಲ್ಲಿ ಸ್ಪೋರ್ಟ್ಸ್ ಮೋಡ್ ಕೂಡ ಇದೆ. ಟಾಪ್ ಸ್ಪೀಡ್ ಗಂಟೆಗೆ ಎಂಬತ್ತು ಕಿಲೋಮೀಟರ್. ಆಕ್ಟಿವಾ ರಿವರ್ಸ್ ಕೂಡ ಹೋಗುತ್ತೆ. ಡಿಸ್ಪ್ಲೇಗೆ ಆಟೋ ಬ್ರೈಟ್ನೆಸ್ ಫೀಚರ್ ಇದೆ. ಸೈಡ್ ಸ್ಟ್ಯಾಂಡ್ ಹಾಕಿದ್ರೆ ಪವರ್ ಆಫ್ ಆಗುತ್ತೆ. ಕೀಯನ್ನು ಮುಂದೆ ಪಾಕೆಟ್ನಲ್ಲಿಟ್ಟು ಸ್ಟಾರ್ಟ್ ಮಾಡಬಹುದು. ಎರಡು ವರ್ಷನಲ್ಲಿ Activa EV ಬರ್ತಾ ಇದೆ. ಟಾಪ್ ಎಂಡ್ನಲ್ಲಿ ಟಾಪಲ್ ಅಲರ್ಟ್ ಇದೆ. ಅಂದ್ರೆ ಕಳ್ಳರು ಗಾಡಿ ಕೈ ಹಾಕಿದ್ರೆ ಅಲರ್ಟ್ ಕೊಡುತ್ತೆ, ಮೇಂಟೆನೆನ್ಸ್ ಅಲರ್ಟ್ ಕೂಡ ಕೊಡುತ್ತೆ. ಕಾಲ್ ಕಂಟ್ರೋಲ್ ಮಾಡ್ಬೋದು, ಮ್ಯೂಸಿಕ್ ಕಂಟ್ರೋಲ್ ಮಾಡ್ಬೋದು, ನ್ಯಾವಿಗೇಷನ್ ಇದೆ, ಅಂದರೆ ಮ್ಯಾಪ್, ಲೈವ್ ಟ್ರ್ಯಾಕಿಂಗ್ ಇದೆಲ್ಲ ಇದೆ. ಗಾಡಿ ಎಲ್ಲಿ ಹೋಗ್ತಿದೆ ಅಂತ ಕೂಡ ಗೊತ್ತಾಗುತ್ತೆ. ಕ್ಯೂ ಸಿ ಒನ್ ಕೇವಲ ಚಾರ್ಜಿಂಗ್ ಆಪ್ಷನ್ ಇರೋದು ಮಾತ್ರ ಅಲ್ಲ, ಕ್ಯೂ ಸಿ ಒನ್ ಆಕ್ಟಿವಾ ಈಗಿಂತ ಬಹಳ ಕಡಿಮೆ ಪ್ರೈಸ್ನಲ್ಲಿ ಬರುತ್ತೆ ಅಂತ ಕೂಡ ಹೋಂಡಾ ಹೇಳಿದೆ. ಸದ್ಯಕ್ಕೆ ಎರಡು ಬೈಕ್ನ ಪ್ರೈಸ್ ಅನೌನ್ಸ್ ಮಾಡಿಲ್ಲ. ಜನವರಿ ಮಿಡ್ನಲ್ಲಿ ನಡೆಯೋ ಭಾರತ್ ಮೊಬಿಲಿಟಿ ಗ್ಲೋಬಲ್ ಎಕ್ಸ್ಪೋನಲ್ಲಿ ಈ ಸ್ಕೂಟರ್ಗಳು ಅಫಿಷಿಯಲ್ ಆಗಿ ಲಾಂಚ್ ಆಗಿ ಪ್ರೈಸ್ ಕೂಡ ಅನೌನ್ಸ್ ಆಗುತ್ತೆ. ಆದರೆ ಒಂದು ಅಂದಾಜಿನ ಪ್ರಕಾರ Honda Activa E ಬೆಲೆ ತೊಂಬತ್ತು ಸಾವಿರದಿಂದ ಒಂದು ಲಕ್ಷ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ರೇಂಜ್ನಲ್ಲಿ ಇರ್ಬೋದು. ಕ್ಯೂ ಸಿ ಒನ್ ಇದಕ್ಕಿಂತ ಸಾಕಷ್ಟು ಕಮ್ಮಿ ಬೆಲೆಯಲ್ಲಿ ಕೊಡ್ತಾರೆ ಅಂತ ಹೇಳಲಾಗ್ತಿದೆ. ಕಾರಣ ಪವರ್ ಕೂಡ ಕಡಿಮೆ ಇರುತ್ತೆ. ನೀವು ಸ್ಕ್ರೀನ್ ಮೇಲೆ ಈ ಸ್ಕೂಟರ್ ನೋಡ್ತಾ ಇರ್ಬೋದು. ಇದರ ಸ್ಪೆಷಾಲಿಟಿ ಏನು ಅಂದ್ರೆ ಹಿಂದೆ ಇದಕ್ಕೆ ಎರಡು ಶಾಕ್ ಅಬ್ಸಾರ್ಬರ್ಸ್ ಇವೆ. ಇನ್ನು ಕ್ಯೂ ಸಿ ಒನ್ ನಲ್ಲಿ ಒಂದೇ ಬ್ಯಾಟ್ರಿ ಇರೋದು, ಅದು one point five kilo watt hour battery, removable ಅಲ್ಲ. ಬೂಟ್ನಲ್ಲೂ ಈ ಬ್ಯಾಟ್ರಿ ಇಲ್ಲ. ಹಾಗಾಗಿ ಬೂಟ್ನಲ್ಲಿ ಇಪ್ಪತ್ತೆರಡು ಇಪ್ಪತ್ತ್ಮೂರು ಲೀಟರ್ ಜಾಗ ಕೂಡ ಸಿಗುತ್ತೆ. ಹೆಲ್ಮೆಟ್ ಇಡ್ಬೋದು, ಬೇರೆ ಬೇರೆ ನಿಮಗೆ ಬೇಕಾದ ಪ್ರಿಯ ವಸ್ತುಗಳನ್ನು ಅಲ್ಲಿ ಇಡ್ಬೋದು. ಆದರೆ ಒಂದೇ ಬ್ಯಾಟ್ರಿ ಇರೋದ್ರಿಂದ ರೇಂಜ್ ಹಾಗೂ ಪವರ್ ಕಮ್ಮಿ. ರೇಂಜ್ ಎಂಬತ್ತು ಕಿಲೋಮೀಟರ್ ಬರುತ್ತೆ ಅಂತ ಹೋಂಡಾ ಹೇಳಿದೆ. ಆದರೆ ಆನ್ ರೋಡ್ನಲ್ಲಿ ಸ್ವಲ್ಪ ಕಮ್ಮಿ ಆಗ್ಬೋದು. ಟಾಪ್ ಸ್ಪೀಡ್ ಗಂಟೆಗೆ ಐವತ್ತು ಕಿಲೋಮೀಟರ್ ಅಷ್ಟೇ. ಜೊತೆಗೆ ಝೀರೋ ಟು ಹಂಡ್ರೆಡ್ ಚಾರ್ಜ್ ಆಗೋಕ್ಕೂ ಆರು ಗಂಟೆ ಐವತ್ತು ನಿಮಿಷ ಬೇಕು. ಸೊ ಕ್ಲಿಯರ್ ಆಗಿ ಈ ಸ್ಕೂಟರ್ ಪರ್ಫಾರ್ಮೆನ್ಸ್ ಕೇಳೋರಿಗೆಲ್ಲ ಅಲ್ಲ. ಡೈಲಿ ನಿಧಾನಕ್ಕೆ ಕಾಲೇಜ್ಗೋ ಆಫೀಸ್ಗೋ ಹೋಗ್ತಾ ಹತ್ತು ಹದಿನೈದು ಕಿಲೋಮೀಟರ್, ಬರ್ತಾ ಹತ್ತು ಹದಿನೈದು ಕಿಲೋಮೀಟರ್ ಆ ರೀತಿ ನಿಧಾನಕ್ಕೆ ಆರಾಮಾಗಿ ಹೋಗಿ ಬರೋರಿಗೆ ಇದು ಚೆನ್ನಾಗಿ ಯೂಸ್ ಆಗ್ಬೋದು. ಜೊತೆಗೆ ಜಾಸ್ತಿ ಕೆಪಾಸಿಟಿಯ ಆಕ್ಟಿವಾ ಇ ಇದೆಯಲ್ಲ, ಅದರ ಪರ್ಫಾರ್ಮೆನ್ಸ್ ಕೂಡ ಬೆಸ್ಟ್ ಇನ್ ಸೆಗ್ಮೆಂಟ್ ಅಲ್ಲ. ನಿಮಗೆ ಏಥರ್ನಲ್ಲಿ ಇನ್ನೂ ಭರ್ಜರಿ ಪರ್ಫಾರ್ಮೆನ್ಸ್ ಎಲ್ಲ ಸಿಗುತ್ತೆ. ಆದರೆ ಇದು ನೇರವಾಗಿ Bajaj Chetak, Ola S one, Hero Vida, T V S I ಕ್ಯೂಬ್ಗಳಿಗೆ competition ಕೊಡುತ್ತೆ ಅಂತ ಅನ್ಕೋಬಹುದು. ಸದ್ಯಕ್ಕೆ Activa E ಬೆಂಗಳೂರು ಸೇರಿದಂತೆ ಮೇಜರ್ ನಗರಗಳಲ್ಲಿ ಮಾತ್ರ ಸಿಗುತ್ತೆ. ಕಾರಣ ಆಗಲೇ ಹೇಳಿದ ಹಾಗೆ ಬ್ಯಾಟ್ರಿ ಸ್ವಾಪಿಂಗ್ ಫೆಸಿಲಿಟಿ. ಜೊತೆಗೆ ಹೋಂಡಾದ ಈ ಇ ವಿ ಸ್ಕೂಟರ್ಗಳು ತಯಾರಾಗ್ತಿರೋದು ಕೂಡ ಬೆಂಗಳೂರು ಪಕ್ಕದ ನರಸಾಪುರ ಹೋಂಡಾ ಫ್ಯಾಕ್ಟರಿಯಲ್ಲಿ, ಮೇಡ್ ಇನ್ ಬೆಂಗಳೂರು ಸ್ಕೂಟರ್. ಆದರೆ ಕ್ಯೂ ಸಿ ಒನ್ ದೇಶಾದ್ಯಂತ ಸಿಗುತ್ತೆ. ಇ ವಿ ಮಾರ್ಕೆಟ್ ಇರೋ ಅರ್ಧಕ್ಕರ್ಧ ನಗರಗಳಲ್ಲಿ ಮುಂದಿನ ತಿಂಗಳಿಂದಲೇ ಸಿಗುತ್ತೆ. ಫೆಬ್ರವರಿಯಲ್ಲಿ ಈ ಇ ವಿಗಳ ಡೆಲಿವರಿ ಕೂಡ ಶುರುವಾಗುತ್ತೆ. ಸೊ Activa EV ಎಂಟ್ರಿಯಿಂದ ಟೂ ವೀಲರ್ ಇ ವಿ ಮಾರ್ಕೆಟ್ನಲ್ಲಿ ಹೊಸ ಗೇಮೇ ಶುರುವಾಗ್ತಿದೆ. ಯಾಕಂದರೆ ಸ್ಕೂಟರ್ ಅಂದಾಗ ಮೊದಲು ನೆನಪಾಗೋದೇ ಆಕ್ಟಿವಾ ತುಂಬ ಜನಕ್ಕೆ. ಕಾರಣ, ಅದರಲ್ಲಿ ಭಯಂಕರ ಫೀಚರ್ಸು ಇಲ್ಲ, ಅದರಲ್ಲಿ ಭಯಂಕರವಾಗಿರೋ ಪರ್ಫಾರ್ಮೆನ್ಸು ಇಲ್ಲ, ಭಯಂಕರವಾದ ಟೆಕ್ನಾಲಜಿನೂ ಇಲ್ಲ, ಭಯಂಕರವಾದ ಸ್ಪೆಸಿಫಿಕೇಶನ್ಸ್ ಕೂಡ ಇಲ್ಲ. ಆದರೆ ಓಡ್ತಾ ಇರುತ್ತೆ, ಓಡ್ತಾನೇ ಇರುತ್ತೆ. ಬೇಕಾದರೆ ರಿಲಯಬಿಲಿಟಿ, ಅದಕ್ಕೋಸ್ಕರ ಅದು ಸೇಲ್ ಆಗುತ್ತೆ. ಜನ್ರೇಷನ್ ಮೇಲೆ ಜನ್ರೇಷನ್ ಬಂದು ಆಕ್ಟಿವಾದ ಇಂಜಿನ್ ರಿಫೈನ್ ಆಗ್ತಾನೆ ಹೋಗಿದೆ, ಕೈ ಕೊಡಲ್ಲ ಅಂತ ಬಹಳ ಟ್ರಸ್ಟ್ ಅದ್ರ ಬಗ್ಗೆ. ಜೊತೆಗೆ ಬಹಳ ಸೈಲೆಂಟ್ ಸ್ಕೂಟರ್, ಒಳ್ಳೆ ಮೈಲೇಜ್ ಕೊಡೋ ಸ್ಕೂಟರ್. ಇದೇ ಕಾರಣಕ್ಕೆ ಸ್ಕೂಟರ್ ಖರೀದಿದಾರರ ಡೈರೆಕ್ಟ್ ಚಾಯ್ಸ್ ಆಗಿತ್ತು. ಇದೀಗ ಇವಿನಲ್ಲೂ ಹೋಂಡಾ ಇದೇ ಮ್ಯಾಜಿಕ್ ಮಾಡ್ತೀನಿ ಅಂತ ಹೊರಟಿದೆ. ಆದರೆ ಬಜಾಜ್ ಚೇತಕ್ ಅಲ್ಲಿ ಆಲ್ರೆಡಿ ಡಾಮಿನೇಟ್ ಮಾಡ್ತಾ ಇದೆ. ಇವ್ರು ಇರಲಿಲ್ಲ, ಇವರು ಬಂದಿದ್ದಾರೆ. ಇವರು ಬಂದಮೇಲೆ ಅವ್ರನ್ನ ದೂಡ್ತಾರಾ ಅಥವಾ ಇಬ್ಬರೂ ಬೆಳೀತಾರಾ, ಏನಾಗುತ್ತೆ ಅನ್ನೋ ಕುತೂಹಲ ಅಂತೂ ಇದ್ದೇ ಇದೆ. ನಡುವೆ ಓಲಾ ಕತೆ ಏನಾಗುತ್ತೆ, ಏಥರ್ ಕತೆ ಏನಾಗುತ್ತೆ ಅನ್ನೋ ಪ್ರಶ್ನೆಗಳು ಕೂಡ ಇದ್ದಾವೆ. ಆದರೆ ನಿಮ್ಮ ಗಮನಕ್ಕಿರಲಿ, ಏಥರ್ ಸ್ವಲ್ಪ ಪರ್ಫಾರ್ಮೆನ್ಸ್ ಕೊಡುವಂಥ ಸ್ಕೂಟರ್ ಅಂತ ಕರ್ಸ್ಕೊಳ್ಳುತ್ತೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ. ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು.